Welcome to G7 friends. ನನಗೆ ಇವತ್ತೊಂದು ಹಾರ ಆರ್ಡರ್ ಬಂದಿದೆ, ನೆಕ್ಲೆಸ್ ಆರ್ಡರ್ ಬಂದಿದೆ, ಇನ್ನೊಂದು ಹಾರ ಆರ್ಡರ್ ಬಂದಿದೆ, ಮತ್ತು ಮೂರು ನೆಕ್ ಚೈನ್ ಆರ್ಡರ್ ಬಂದಿದೆ, ಮತ್ತು ನಾಲ್ಕು ಜೊತೆ ಬಳೆ ಆರ್ಡರ್ ಬಂದಿದೆ, ನಾಲ್ಕು ಮಾಂಗಲ್ಯ ಚೈನ್ ಆರ್ಡರ್ ಬಂದಿದೆ. ಮಾಂಗಲ್ಯ ಚೈನ್ ಅಂತೂ ಇವಾಗ ವಿಡಿಯೋ ಮಾಡಲಿಕ್ಕೆ ಇಲ್ಲ, ಯಾಕಂದರೆ ಅದು ಇನ್ನೂ ರೆಡಿ ಆಗ್ತಿದೆ. ಆದರೆ ನಾಳೆ ನಾಳೆದ್ದು ವಿಡಿಯೋ ಮಾಡೋಕ್ಕೆ ಅದು ಟ್ರೈ ಮಾಡ್ತೀನಿ. ನಾಳೆದ್ದು ಅಂದರೆ ಆಗಲ್ಲ, ನಾಳೆನೇ ಆದರೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಬೇಕು. ನೋಡೋಣ, ಆದರೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಬಂದುಬಿಟ್ಟು ಜುಮ್ಕಾ ಒಂದು ಆರ್ಡರ್ ಬಂದಿದೆ, ಮತ್ತು ವಾಲೆಗೆ ಆರ್ಡರ್ ಬಂದಿದೆ. ಇನ್ನು ಸಣ್ಣ ಸಣ್ಣ ಐಟಮ್ ಇದೆ, ಅದೆಲ್ಲ ವಿಡಿಯೋ ಮಾಡೋ ನೆಸೆಸಿಟಿ ಇಲ್ಲ. ಮತ್ತು ಇದು ಬಂದು ಕಸ್ಟಮರ್ ಬಂದುಬಿಟ್ಟು ಇದನ್ನು ಬಂದು ಅವರು 50 ಗ್ರಾಮಲ್ಲಿ ಮಾಡಿ ಅಂತೇಳಿ, ಇದು ಅದು 60 ಗ್ರಾಮ್ ಸಮಥಿಂಗ್ ಆಗಿದೆ. ನೋಡ್ಬೇಕು ಇನ್ನು ತೂಕ ಏನೇನಾಗುತ್ತೆ ಏನೋ ಅಂತ ನೋಡಬೇಕು. ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಇದೊಂದೈತೆ, ಇದನ್ನು ನೋಡ್ಕೊಳ್ಳಿ, ಕ್ಲೀನಾಗಿ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ತೀನಿ, ಯಾಕಂದರೆ ಚೆನ್ನಾಗಿ ಬಂದಿರುತ್ತೆ. ಯಾಕಂದರೆ G7 order ಮಾಡಿದ್ರೆ ನಾನು ಒಳ್ಳೆ ಕೆಲಸಗಾರಿಗೆ ಕೊಟ್ಟು ಕೆಲಸ ಮಾಡಿರ್ತೀನಿ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಮತ್ತೆ ಬಂದುಬಿಟ್ಟು ಇದು ಬಂದು ಬಳೆಗಳು ಬಂದುಬಿಟ್ಟು ಹೊಸ ಕಸ್ಟಮರ್ ಆರ್ಡರ್ ಮಾಡಿದ್ದು. ಇವರು ನಮ್ಮೂರಿಂದ ಸ್ವಲ್ಪ ದೂರ, ಸ್ವಲ್ಪ ದೂರ ಅಂದರೆ ಒಂದು 30-35 ಕಿಲೋಮೀಟ್ರ್ ಆಗ್ಬೋದು. ಟಿನ್ ಫ್ಯಾಕ್ಟ್ರಿ ಅಂತ, ಟಿನ್ ಫ್ಯಾಕ್ಟ್ರಿನೇ ಇರ್ಬೋದು ಅಷ್ಟೇ. ನನಗೆ ಏನಾಯ್ತು ಅಂದರೆ ಮಾತಾಡಿರ್ತೀನಿ ಫೋನಲ್ಲಿ ಮಾತಾಡಿ, ಮತ್ತು ನೆನಪಿರಲ್ಲ, ಬಂದು ಆರ್ಡ್ರ್ ಮಾಡಿರ್ತಾರೆ. ಮತ್ತು ಹೆಸರುಗಳು ಅವೆಲ್ಲ ಜ್ಞಾಪಕ ಇರಲ್ಲ ಅಷ್ಟೇ. ಮತ್ತು ಇದು ಬಳೆ ಬಂದ್ಬಿಟ್ಟು ಕಸ್ಟಮರ್ ಬಂದುಬಿಟ್ಟು 20 ಗ್ರಾಮಲ್ಲಿ ಮಾಡಿ ಅಂತ ಹೇಳಿದ್ರು. ಇದು 24, 26 ಗ್ರಾಮ್ ಆಗಿದೆ. ಒಟ್ಟಿನಲ್ಲಿ ಸ್ವಲ್ಪ ತೂಕ ಜಾಸ್ತಿ ಆಗಿದೆ, ಇದು ವಿಷಯ. ಮತ್ತೆ ಮತ್ತೆ ಬಳೆಗಳು ಬಂದ್ಬಿಟ್ಟು ಒಂದೇ ಡಿಸೈನ್ ಮೂರು ಜೊತೆ ಮಾಡಿಸಿದ್ದಾರೆ ಕಸ್ಟಮರು. ಸೈಜ್ಗಳು ಬೇರೆ ಇದೆ, ಎರಡು ಮೂರು ಸೈಜ್ ಇದೆ. ಡಿಸೈನ್ ಮಾತ್ರ ಎಲ್ಲಾನು ಒಂದೇನೆ. ಇದು ಬಂದು ರೇಡಿಯಂ ಪಾಲಿಶ್ ಎಲ್ಲ ಹಾಕಿದ್ದಾರೆ. ಇದು ಕಸ್ಟಮರ್ ಹೀಗೆ ಇರಬೇಕು, ವೈಟ್ ಆಗಿ ಕಾಣ್ತಿದೆಯಲ್ಲ, ಅದು ಥರ ನಮ್ಗೆ ಹಂಗೆ ಕಾಣಬೇಕು ಅಂತ ಹೇಳಿದ್ರು. ಅದರಿಂದ ಇದನ್ನು ಹಂಗೆ ಮಾಡಿದ್ದೀವಿ. Same as it is customer ಏನು ಕೊಟ್ಟಿದ್ದಾರೋ ಅದೇ ಡಿಸೈನೇ ಬಂದಿದೆ, ಏನೂ ಚೇಂಜಸ್ ಇಲ್ಲ. ಮತ್ತೆ ಬಂದ್ಬಿಟ್ಟು ಈ ವಾಲೆ ಬಂದ್ಬಿಟ್ಟು ಕಸ್ಟಮರ್ 6 ಗ್ರಾಮ್ ಹೇಳಿದರು. ನೋಡ್ಬೋದು, ಇದು ಎಷ್ಟಾಗಿದೆ ಅಂತ ನನ್ನ ಪ್ರಕಾರ ಆಗಿದ್ರೆ ಇದೊಂದು 7 ಗ್ರಾಮ್ ಆಗಿರ್ಬೋದು ಅನಿಸುತ್ತೆ. ನೋಡ್ತೀನಿ ಇದು ಏನೇನಾಗಿದೆ ತೂಕಗಳು ಅಂತ. ನಾನು ತೂಕಗಳು ಹಾಕಿ ನೋಡೋಷ್ಟು ಟೈಮ್ ಇಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಹೇಳ್ಬಿಡ್ತಿರ್ತೀನಿ ಅದಕ್ಕೋಸ್ಕರ. ಮತ್ತು ಇದು ಬಳೆ ಅಲ್ಲ, ಮತ್ತು ಇದು ವಾಲೆ ಬಂದ್ಬಿಟ್ಟು ಇನ್ನೊಂದು ಕಸ್ಟಮರ್ ಕರಿಮಣಿ ಸರ ಮತ್ತು ಇದ್ರ ವಾಲೆ ಇನ್ನು ಬೇರೆ ಬೇರೆ ಏನೇನೋ ಹೇಳಿದ್ದಾರೆ, ನೋಡಬೇಕು, ಅದನ್ನು ಕೂಡ ನಾನು ಮತ್ತೆ ಹೇಳ್ತೇನೆ. ಕರಿಮಣಿ ಸರ ಇನ್ನೂ ಬರಬೇಕು, ಯಾಕಂದರೆ ಅದು ರೆಡಿ ಆಗ್ತಿದೆ. ಆದರೆ ನಾಳೆದು ಹೇಳ್ದ್ನಲ್ಲ ಮಂಗಲ ಚೈನ್ ಜೊತೆ ಅದನ್ನು ಕೂಡ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇದು ಬಂದು 40 ಗ್ರಾಮ್ ಇದೆ ಹಾರ. ಇದನ್ನು ಆಲ್ರೆಡಿ ಇದಕ್ಕೆ ಮೊದಲು ಕೂಡ ವೀಡಿಯೋ ಮಾಡಿದ್ದೀನಿ. ಮತ್ತು ಇನ್ನೊಂದು ಆರ್ಡರ್ ಬಂದಿದೆ, ಅದಕ್ಕೋಸ್ಕರ ಇದನ್ನು ಕೂಡ ಹೇಳ್ತಿದ್ದೀನಿ. ಮತ್ತು ಜುಮ್ಕಾ ಆರ್ಡರ್ ಮಾಡಿದ್ದಾರೆ ಕಸ್ಟಮರು. ಜುಮ್ಕಾ, ಮಂಗಲ್ಯ ಚೈನು ಮತ್ತು ನೆಕ್ ಚೈನ್ ಒಂದು ಆರ್ಡರ್ ಮಾಡಿದ್ದಾರೆ. ಜುಮ್ಕಾ ಬಂದುಬಿಟ್ಟು ಇದು ಬಂದು ಕಸ್ಟಮರಿಗೆ ಬಂದು ನಾನು 15 ಗ್ರಾಮಲ್ಲಿ ಆಗುತ್ತೆ ಅಂತ ಹೇಳಿದ್ದೆ, ಇದು 19 ಗ್ರಾಮ್ ಆಗಿದೆ. ಯಾಕಂದರೆ ಇದೆಲ್ಲ ನಕಲ್ಸ್ ವರ್ಕ್ ಮಾಡೋದ್ರಿಂದ ನಾನು ಹೇಳಿದೆ ಕಸ್ಟಮರ್ಗೆ, ತುಂಬ ಬೇಕಾಗಿರೋ ಕಸ್ಟಮರು ತುಂಬ ನೀಟಾಗಿ ಮಾಡಿಕೊಡಿ, ಸೇಮ್ ಆ್ಯಸ್ it is ಏನಿದೆಯೋ ಅದೇ ಇರಬೇಕು ಅಂತ ಹೇಳಿದ್ದೆ. ಕೆಲಸಗಾರ ಏನು ಮಾಡಿದ್ರು, ತುಂಬ ಬೇಕಾಗಿರೋ ಅಂತ ಹೇಳಿದ್ದೀರಲ್ಲ, ನಾನು ತುಂಬ ನೀಟಾಗಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಏನು ಮಾಡಿದ್ದಾನೆ ಅಂದರೆ ಸೇಮ್ ಟು ಸೇಮ್ ಮಾಡಿದ್ದಾನೆ, ಆದರೆ ತೂಕ ಮಾತ್ರ 4.5 ಗ್ರಾಮ್ ಜಾಸ್ತಿ ಮಾಡಿದ್ದಾನೆ. ಇದು ವಿಷಯ. ಒಂದು ನಿಮಿಷ, ಇನ್ನೂ ಇರಬೇಕು ಜ್ಯುವೆಲ್ರಿ, ನೋಡ್ತಾ ಇದ್ದೀನಿ. ಮತ್ತು ನೆಕ್ ಚೈನ್ ಬಂದು ಹೇಳಿದ್ನಲ್ಲ, ಕಸ್ಟಮರು ಒಂದೇ ಕಸ್ಟಮರ್ ಬಂದು ಮತ್ತೆ ಎರಡು ಆರ್ಡರ್ ಮಾಡಿದ್ದಾರೆ, ಇನ್ನೊಂದು ಕಸ್ಟಮರ್ ಬಂದು ಅವರು ಒಂದು ಆರ್ಡರ್ ಮಾಡಿದ್ದಾರೆ. ಇದು ಎಲ್ಲ ಬಂದುಬಿಟ್ಟು ಒಂದೇ ಡಿಸೈನ್. ಏನಂದರೆ ಇದೆಲ್ಲ ಸೇರಿ 22 ಇಂಚು ಉದ್ದ ಇದೆ, 22, 20 ಇಂಚಿನ 22 ಇಂಚಿನ ಉದ್ದ ಇದೆ. ಇದು ಬಿಸ್ಕೆಟ್ ಚೈನ್ ಅಂತೀವಿ ನಾವು ಇದನ್ನು. ಇದು ಕೂಡ ಕಸ್ಟಮರ್ ಆರ್ಡರ್ ಮಾಡಿದ್ದಾರೆ, ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದೆಲ್ಲ. ಇದು ಕೂಡ 916 ಅಲ್ಲೇ ಮಾಡಿರೋದು ಚೈನ್ಗಳೆಲ್ಲಾನು. ಏನಂದರೆ ಅವ್ರ ಕಸ್ಟಮರ್ ಏನಂದರೆ ತುಂಬ ಹೊತ್ತು ಯೋಚನೆ ಮಾಡಿಲ್ಲ, ಯಾಕಂದರೆ ಅದೇ ಕರೆಕ್ಟ್. ಕೇಟ್ಲಾಕ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡ್ತೀರಾ, ಅದೆಷ್ಟಿದೆ ಇದೆಷ್ಟಾಗುತ್ತೆ, ಇದು ಹೆಂಗೆ ಬರುತ್ತೆ ಅದು ಹೆಂಗೆ ಬರುತ್ತೆ ಅದೆಲ್ಲ ಯೋಚನೆ ಮಾಡ್ತೀರಾ. ನಮ್ಮ ಹತ್ರ ಇವಾಗ ದುಡ್ಡಿದೆ, ನಾವು ಚಿನ್ನ ತಗೊಂಡು ಇಟ್ಕೊಂಡು ಬಿಡಬೇಕು ಅನ್ನೋ ಉದ್ದೇಶ ಅವ್ರಿಗೆ ಆಗಿರುತ್ತೆ. ಹಂಗಾಗಿ ಅವ್ರು ತೆಗೆದು ಇಟ್ಕೊಂಡು ಬಿಟ್ಟಿದ್ದಾರೆ, ಒಳ್ಳೇದದು. ಯಾಕಂದರೆ ಅವ್ರು ಆರ್ಡ್ರ್ ಮಾಡಿದಾಗ 7,080 ರೂಪಾಯಿ ಆಯಿತು 24 ಕ್ಯಾರೆಟ್ ಗೋಲ್ಡ್ ರೇಟು. ನಾನು ಆವತ್ತು 7,080 ರೂಪಾಯಿ ಇದ್ದಾಗ ಇವತ್ತು ಬಂದು 7,280 ಇದೆ. ಅಂದರೆ 200 ರೂಪಾಯಿ ಜಾಸ್ತಿ ಆಯಿತು ಪರ್ ಗ್ರಾಮ್ಗೆ ಇವಾಗ ಈ ಡೇಟ್ಗೆ. ಅವ್ರು ಆರ್ಡ್ರ್ ಮಾಡಿ ಎಲ್ಲ ಒಂದು 10 ದಿನ ಕೂಡ ಆಗಿಲ್ಲ. ಅದಕ್ಕೆ ನಾನು ಹೇಳೋದೇನೆಂದರೆ ಚಿನ್ನದ ರೇಟ್ ಡೌನ್ ಇದೆಯಾ ರೈಸ್ ಆಗ್ತಿದೆ ಇದೆಲ್ಲ ಯೋಚನೆ ಮಾಡೋದು. ಯಾಕಂದರೆ ಅವ್ರು ಯೋಚನೆ ಮಾಡ್ಬೋದಾಗಿತ್ತು, 7,080 ಆದಾಗ ಇನ್ನೂ ಕಡಿಮೆ ಬೀಳುತ್ತೇನೋ ಅಂತ ಯೋಚನೆ ಮಾಡ್ಬೋದಾಗಿತ್ತು. ಅವ್ರು ಯೋಚನೆ ಮಾಡಿಲ್ಲ, ಆಗಿದ್ದಾಗಲಿ ಅನ್ನೋ ಉದ್ದೇಶದಿಂದ ಬಂದುಬಿಟ್ಟು ಸುಮಾರು ಅಂದರೆ ಎಲ್ಲ ಐಟಮು ಆರ್ಡ್ರ್ ಹೇಳ್ಬಿಟ್ಟಿದ್ದಾರೆ, ಎಲ್ಲನೂ ಮಾಡಿಬಿಡ್ತೀನಿ. ಮಂಗಲ ಚೈನ್ ಅವ್ರದ್ದೇ ಒಂದೆರಡು ಇದ್ದಾವೆ, ಮತ್ತು ಬೇರೆಯವ್ರದ್ದು ಮಂಗಲ್ಯ ಚೈನ್ ಇದೆ, ಎಲ್ಲನೂ ಒಂದೇ ಸಲ ಆರ್ಡ್ರ್ ಮಾಡಿಬಿಟ್ರು. ಯೋಚನೆ ಮಾಡ್ತೀರಾ? ನಾನು ಹೇಳೋದಷ್ಟೇ, ನಿಮ್ಗೆ ಯೋಚನೆ ಮಾಡ್ತೀರಾ ಜ್ಯುವೆಲ್ರಿ ತೊಗೊಳ್ಳಿ, ಏನಿಲ್ಲ. ಏನಂದರೆ G7 ತೊಗೊಳ್ಳಿ, ಬೇರೆ ಕಡೆ ತೊಗೊಳ್ಳಂದ್ರೆ ನೀವು ಕಲ್ಲಿನ ಐಟಮ್ ಏನು ಕೊಡ್ತಿದ್ದಾರೆ, ಮೇಕಿಂಗ್ ಏನು ಇದೆಲ್ಲ ನೋಡಿ ತೊಗೋಬೇಕು. G7 ತೊಗೋಬೇಕಂದ್ರೆ ಇದೆಲ್ಲ ಏನೋ ನೋಡಬೇಕಾಗಿಲ್ಲ, ನೀವು ಜೆನ್ಯೂನಾಗಿ ಏನಿರುತ್ತೋ ಅದು ನಾನು ಹಾಕ್ಕೊಟ್ಟಿರ್ತೀನಿ. ಇದು ವಿಷಯ. ಮತ್ತು ಎಲ್ಲನೂ ವೀಡಿಯೋದಲ್ಲಿ ಕೊನೆಯದಲ್ಲೇ ತೋರಿಸ್ತೀನಿ, ಡೀಟೇಲಾಗಿ ನೋಡಿ. ನಿಮ್ಗೆ ಏನಾದರೂ ಇಷ್ಟ ಬಂದಿದ್ದರೆ ಆರ್ಡ್ರ್ ಮಾಡಿ, ಯಾವುದಕ್ಕೂ ಲೇಟ್ ಮಾಡಬೇಡಿ. ಆರ್ಡ್ರ್ ಮಾಡಬೇಕಂದ್ರೆ ಆರ್ಡ್ರ್ ಮಾಡಿಬಿಡಿ. ಮತ್ತು ಇನ್ನೂ ತೋರಿಸ್ತೀನಿ ನೋಡಿ. ಇನ್ನು ಇದು ತುಮಕೂರಿಂದ ಒಬ್ಬ ನಮಗೆ ಪರಿಚಯ ಈ ಕಸ್ಟಮರ್ ಅವ್ರು ಏನು ಮಾಡಿದ್ರು ಅಂದರೆ ತುಂಬ ರೆಕಮೆಂಡ್ ಮಾಡಿ ನಮ್ಮನ್ನು ನಮ್ಮ ಅಂಗಡಿ ಬಗ್ಗೆ ನನ್ನ ಬಗ್ಗೆ ಹೇಳಿ ಅವರು ತುಂಬ ಅವ್ರ ರಿಲೇಟಿವ್ಗೆಲ್ಲ ರೆಕಮೆಂಡ್ ಮಾಡಿ ನಮಗೆ ಆರ್ಡ್ರ್ ಕೊಡಿಸಿದ್ದಾರೆ ಇದನ್ನು. ಇದು ಇನ್ನೂ ಅವ್ರದ್ದು ಹಾರ ಒಂದಿದೆ, ಅದು ಕೂಡ ರೆಡಿ ಆಗಬೇಕು. ಇದನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಕಸ್ಟಮರು ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಾಡಿಸಿ ಇಟ್ಕೊಳ್ತೀರ, ಅವ್ರು ಮತ್ತೆ ನಮ್ಮ ಬಗ್ಗೆ ಹೇಳಿ ಇನ್ನೊಬ್ರಿಗೆ ರೆಕಮೆಂಡ್ ಮಾಡಿ ಅವ್ರ ಮನೆಗೆ ಕರೆದು ಹಳೆ ಚಿನ್ನ ಎಲ್ಲ ಕೊಟ್ಟು ಇದನ್ನು ಮೆಲ್ಟ್ ಮಾಡಿಬಿಟ್ಟು ನಮಗೆ 916ಅಲ್ಲಿ ಮಾಡಿಕೊಡಿ ಅಂತ ಹೇಳಿದ್ದು. ಮತ್ತು ತುಂಬ ಖುಷಿ ಆಯಿತು. ಯಾಕಂದರೆ ಒಬ್ಬರು ನಮ್ಮ ಬಗ್ಗೆ ಒಳ್ಳೆಯದಾಗಿ ಹೇಳಿ ಅವರಿಂದ ಇನ್ನೊಬ್ಬರು ಅವರು ನಮಗೆ ಆ ಥರ ಹೆಲ್ಪ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮಗೆ ಆರ್ಡ್ರ್ ಕೊಡಿಸ್ತಾರಲ್ಲ, ನಮ್ಮ ಬಗ್ಗೆ ಒಳ್ಳೇದಾಗಿ ಹೇಳಿ ಅವ್ರು ಚೆನ್ನಾಗಿ ಮಾಡ್ತಾರೆ, ಕಡಿಮೆ ಪರ್ಸೆಂಟೇಜಿಗೆ ಮಾಡಿಕೊಡ್ತಾರೆ, ತುಂಬ ನಂಬಿಕಸ್ತರು ಅಂತೇಳಿ ನಮ್ಮ ಬಗ್ಗೆ ಎಷ್ಟು ಹೇಳಿದ್ರೂ ಅವರು ನಮ್ಮ ಬಗ್ಗೆ ಎಷ್ಟು ಗೌರವದಿಂದ ಹೇಳಿದಾರೋ ಅದು ತುಂಬ ಖುಷಿ ಆಗುತ್ತೆ. ಅದು ಖುಷಿ ಆಗುತ್ತೆ ಅವ್ರು. ಯಾಕಂದರೆ ಅವರು ಚಿಂತಾಮಣಿ ಇರೋದು ನಮ್ಮ ಅಂಗಡಿ ಚಿಂತಾಮಣಿಯಲ್ಲಿದೆ, ಕೆ ಆರ್ ಪುರದಲ್ಲಿದೆ. ಆದರೆ ಅವರು ಒಂದು ತುಮಕೂರಿಂದ ಅವರು ರೆಕಮೆಂಡ್ ಮಾಡಿ, ಅವರು ಅವ್ರ ಮಗಳು ಎಲ್ಲ ರೆಕಮೆಂಡ್ ಮಾಡಿ ನಮ್ಮ ಬಗ್ಗೆ ಒಳ್ಳೆಯದಾಗಿ ಹೇಳಿ, ಮತ್ತು 24 ಕ್ಯಾರೆಟ್ ಬೇಕಾದರೂ ತಂದು ಕೊಡ್ತಾರೆ ಅಂತೇಳಿ ಎಲ್ಲನೂ ನಮ್ಮ ಬಗ್ಗೆನೇ ಹೇಳಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಜೆಸ್ಟ್ ಮಾಡಿ ನಮ್ಮ ಬಗ್ಗೆ ಹೇಳಿ ಅವ್ರ ಮನೆಗೆ ಕರೆದು ಆರ್ಡ್ರ್ ಕೊಟ್ಟರು. ತುಂಬ ಖುಷಿ ಆಯಿತು. ಮತ್ತು ಅದು ಇನ್ನೊಂದು ಹಾರ ಒಂದು ಹೇಳಿದ್ದಾರೆ, ಅದು ರೆಡಿ ಆಗಬೇಕು. ಏನಾಗುತ್ತೆ ಅಂದರೆ ಅದನ್ನು ರೆಡಿ ಮಾಡಿ ನಾನು ವೀಡಿಯೋ ಮಾಡಲಿಕ್ಕೆ ಟೈಮ್ ಇರಲ್ಲ, ಅದಕ್ಕೋಸ್ಕರ ಇರೋದನ್ನು ಇದನ್ನೇ ಹೇಳ್ಬಿಡ್ತಿದ್ದೀನಿ. ಅವ್ರಿಗೇನು ಉಳಿಯಿತ್ತು ಒಂದು ವೇಳೆ ಅವ್ರು ಆರ್ಡ್ರ್ ಮಾಡಿದ್ದಾರೆ, ಮತ್ತು ಆದರೆ ಚಿನ್ನ ಕೂಡ 24 ಕ್ಯಾರೆಟ್ ಗೋಲ್ಡ್ ಕೂಡ ಆರ್ಡ್ರ್ ಮಾಡಿದ್ರೆ ಅದನ್ನು ಕೂಡ ಅವ್ರಿಗೆ ಕೊಡ್ತೀನಿ. ಇದೇ ವಿಷಯ. ಎಷ್ಟಿದೆ ಇನ್ನು ಮಾಂಗಲ್ಯ ಚೈನು ಇದ್ದಾವೆ, ಅವೆಲ್ಲ ರೆಡಿ ಆಗಬೇಕು, ಟೈಮ್ ಇಲ್ಲ, ಆದ್ದರಿಂದ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಎಲ್ಲನೂ ಒಂದೇ ಸೇರಿ ವೀಡಿಯೋ ಮಾಡಿಬಿಡೋಣ ಅಂತಿತ್ತು. ಯಾಕಂದರೆ ಮತ್ತೆ ನಾಳೆದೆಲ್ಲ ಡೆಲಿವರಿ ಕೊಡೋಕ್ಕೆ ಹೋಗಬೇಕಾಗುತ್ತೆ. ಹಬ್ಬ ಇರೋದು ಬಂದು ಶುಕ್ರವಾರ ಇದೆ, ಮತ್ತು ನೋಡಬೇಕು ನಾಳೆದೆಲ್ಲ ಡೆಲಿವರಿ ಕೊಡಲಿಕ್ಕೆಲ್ಲ ಟೈಮ್ ಸರೋಗುತ್ತೆ. ಅಂಗಡಿಗೆ ಬಂದು ತಗೊಳ್ಳೋರು, ಕೆ ಆರ್ ಪುರದಲ್ಲಿ ಬಂದು ತಗೊಳ್ಳೋರು, ಇಲ್ಲ ಕೆಲವು ಕಡೆ ನಾನೇ ಹೋಗಿ ಕೊಡಬೇಕಾಗುತ್ತೆ. ಆದ್ದರಿಂದ ವೀಡಿಯೋ ಮಾಡೋಕ್ಕೆ ಕಷ್ಟನೇ ಇದೆ, ನೋಡೋಣ. ಆದರೆ ಇದು ವಿಷಯ ಅಷ್ಟೆ. ತುಂಬ thanks ಅವ್ರಿಗೆ, ಯಾಕಂದರೆ ನಮಗೆ ರೆಕಮೆಂಡ್ ಮಾಡಿ ತುಂಬ ಜನ ರೆಕಮೆಂಡ್ ಮಾಡ್ತಾರೆ ಅವರು ಕಸ್ಟಮರ್ಗಳು. ನಮ್ಮ ಬಗ್ಗೆ ಒಳ್ಳೆಯದಾಗಿ ಹೇಳಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಮತ್ತು ತುಂಬ ಒಳ್ಳೆಯವರು ಅಂತ ಹೇಳಿ ಹೇಳ್ಕೊಡ್ತಾರೆ. ಒಳ್ಳೆಯವನು ಕೆಟ್ಟವನು ಅದು ಬಗ್ಗೆ ಅಲ್ಲ, ನಾನು ನಿಮ್ಮ ಅಮೌಂಟಿಗೆ ಕರೆಕ್ಟಾಗಿ ಜ್ಯುವೆಲ್ರಿ ಏನು ನಾನು ಜೆನ್ಯೂನಾಗಿ ಮಾಡಿಕೊಡ್ಬೋದು, ನಾನು ಅದು ಮಾಡಿಕೊಡ್ತೀನಿ, ಇದು ವಿಷಯ. ಮತ್ತು ಇದು ಲಾಸ್ಟ್ ಟೈಮು ಒಂದು ಬಳೆ ರಿಜೆಕ್ಟ್ ಆಯಿತು. ಇದು ಏನಾಯಿತು ಅಂದರೆ ಕಸ್ಟಮರ್ಗೆ ಬ್ರಾಡ್ ಬರಲಿಲ್ಲ ಅಂತೇಳಿ ರಿಜೆಕ್ಟ್ ಮಾಡಿದ್ರು. ಇದನ್ನು ನಾನು ತುಂಬ ಟ್ರೈ ಮಾಡಿದೆ, ಯಾರಿಗಾದ್ರೂ ಕೊಡೋಣ ಅನ್ನೋ ಉದ್ದೇಶದಿಂದ, ಆಗಲಿಲ್ಲ. ಇದನ್ನು ಮೆಲ್ಟ್ ಮಾಡ್ತಿದ್ದೀನಿ, ಇದೊಂದು ರಿಜೆಕ್ಟ್ ಆಗಿದೆ. ಈ ಇಷ್ಟು ಜ್ಯುವೆಲ್ರಿ ಮಾಡಿದಾಗೆಲ್ಲನೂ ರಿಜೆಕ್ಟ್ ಆಗಿರೋ ಐಟಮ್ ಅಂದರೆ ಇದೆ.
ಆದರೆ ತುಂಬ ಲಾಸ್ ಆಗುತ್ತೆ ಇದರಿಂದ ಈಗ ನನಗೆ. ಯಾಕಂದರೆ ಇದಕ್ಕೆ ಹಾಕಿರೋ ಕಲ್ಲುಗಳೆಲ್ಲ ಅಮೆರಿಕನ್ ಡೈಮಂಡ್ಸು, ಡೈಮಂಡ್ ಅಲ್ಲ, ಅಮೆರಿಕನ್ ಡೈಮಂಡ್ಸ್. ಮತ್ತು ಡೈಮಂಡ್ ಹಾಕೋಬೇಡಿ ಅಂತ ಹೇಳ್ತಿರ್ತೀನಲ್ಲ ಅದೇ. ಆದರೆ ಇದು ಅಮೆರಿಕನ್ ಡೈಮಂಡ್ ಅಂದರೆ ಸೇಮ್ ಡೈಮಂಡ್ ಥರ ಕಾಣುತ್ತೆ, ಆದರೆ ಡೈಮಂಡ್ ಅಲ್ಲ. ಇದಕ್ಕೆ ಹಾಕಿರೋ ಕಲ್ಲುಗಳೆಲ್ಲ ಸೇರಿ ಸುಮಾರು ಅಂದರೆ 4800 ರೂಪಾಯಿ ಅಷ್ಟು ಕಲ್ಲುಗಳಾಗಿತ್ತು. ಇದಕ್ಕೆ ಮೇಕಿಂಗ್ ಚಾರ್ಜ್ ಬಂದು 10% ಮಾಡಿದ್ದೆ. ಯಾಕಂದರೆ ಕ್ಯಾಸ್ಟಿಂಗ್ ಐಟಮ್ ಆಗಿರೋದ್ರಿಂದ ಡೈಮಂಡ್ ಫಿನಿಶಿಂಗ್ ಎಲ್ಲ ಕೊಡಬೇಕು ಅಂತೇಳಿ ತುಂಬ ಚೆನ್ನಾಗಿ ಮಾಡಿಸಿದ್ದೆ ಇದನ್ನು. ಆದರೆ ಇದು ರಿಜೆಕ್ಟ್ ಆಯಿತು. ಕಸ್ಟಮರ್ಗೆ ಬೇರೆ ಬಳೆ ಮಾಡಿಕೊಟ್ಟೆ. ಕಸ್ಟಮರ್ ಕೂಡ ಫೀಡ್ಬ್ಯಾಕ್ ಕೊಟ್ಟರು, ಸಾರಿ ಸರ್, ನಮ್ದು ಅದು ಇಷ್ಟ ಆಗಿಲ್ಲ, ಏನು ಅನ್ಕೋಬೇಡಿ, ನಿಮ್ಗೆ ಲಾಸ್ ಆಗಿರ್ಬೋದು ಅಂತೇಳಿ. ಮತ್ತೆ ಅವರು ಬೇರೆ ಬಳೆ ಮಾಡಿಸ್ಕೊಂಡ್ರು. ಸರಿ, ಆಗ ಅದನ್ನು ಇಷ್ಟಪಟ್ಟು ತಗೊಂಡೋಗಿದ್ದಾರೆ ಕೋಲಾರದಿಂದ ಕಸ್ಟಮರು. ತುಂಬ ಫಸ್ಟಲ್ಲೇ ತುಂಬ ಬಾಧೆ ಆಯಿತು, ಯಾಕಂದರೆ ಇಷ್ಟು ಚೆನ್ನಾಗಿ ಬಂದಿರೋ ಬಳೆನ ರಿಜೆಕ್ಟ್ ಮಾಡಿದ್ರಲ್ಲ ಅಂತ ಬಾಧೆ ಆಯಿತು. ಆದರೆ ಅವರು ಇಟ್ಕೋಬೋದಾಗಿತ್ತು ಇದನ್ನು, ಯಾಕಂದರೆ ಇದು ತುಂಬ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇದೆಲ್ಲ ಏನಂದರೆ ಒಂದಿನದ ಇದಲ್ಲ, ಇದೆಲ್ಲ ಯಾವತ್ತೂ ಒಂದಿನ ಹಾಕ್ಕೊಂಡು ತೆಗೆದು ಬಿಡುವಂಥದ್ದೆಲ್ಲ. ಇದು ಬೇಕಾದರೆ ಫಂಕ್ಷನ್ಗೆ ಹಾಕೋಬೋದು. ಡೈಲಿ ಸಿಂಗಲ್ ಸಿಂಗಲ್ ಬಳೆ ಹಾಕ್ಕೊಂತಿದ್ರು ಕೂಡ ತುಂಬ ಸ್ಟ್ಯಾಂಡರ್ಡಾಗಿ ಕಾಣ್ತಿತ್ತು ಇದು. ಆದರೆ ಕಸ್ಟಮರ್ಗೆ ಇಷ್ಟ ಆಗಿಲ್ಲ, ಅದು ಅವರ ಮನಸ್ಸಿಗೆ ಇಷ್ಟ ಆಗಿಲ್ಲ. ಅದು ವಿಷಯ ಅಷ್ಟೇ, ಇನ್ನೇನಿಲ್ಲ ಹೇಳೋಕ್ಕೆ. ಕೊನೆಯಲ್ಲಿ ವೀಡಿಯೋದಲ್ಲಿ ಎಲ್ಲನೂ ತೋರಿಸ್ತೀನಿ, ಡೀಟೇಲಾಗಿ ನೋಡಿ. ಸ್ವಲ್ಪ ಲೆಂತಿ ಆಗ್ಬೋದು ವೀಡಿಯೋ, ಯಾಕಂದರೆ ನಾನು ಮಾತಾಡಿರೋದೇ 7 ನಿಮಿಷ ಆಗೋಗ್ತಿದೆ. ಇನ್ನೊಂದು 5 ನಿಮಿಷ ಆದರೂ ತೋರಿಸ್ಬೇಕಲ್ಲ, ಜ್ಯುವೆಲ್ರಿ ಬಗ್ಗೆ ಹೇಳಿದ್ರೆ ಬೇಕಲ್ಲ. ಸರಿ ಆಯಿತಾ. ನಿಮಗೂ ನಮ್ಮ ಅಂಗಡಿ ಬಂದು ಕೆ.ಆರ್. ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಬೇಕಾ ಬಂದು ಆರ್ಡ್ರ್ ಮಾಡ್ಬೋದು. ಇದು ಪ್ರತಿ ಸಲ ಹೇಳ್ತಿದ್ದೀನಿ, ಬೋರ್ ಆಗೋಗ್ಬಿಟ್ಟಿರುತ್ತೆ ನಿಮಗೆ, ಯಾಕಂದರೆ ಹೇಳಿದ್ದನ್ನೇ ಹೇಳಿ ಪ್ರತಿ ವಿಡಿಯೋದಲ್ಲಿ ನೋಡಿದ್ದನ್ನೇ ನೋಡ್ತಿರ್ತೀರ. ಆದರೆ ಜ್ಯುವೆಲ್ರಿ ಮಾತ್ರ ಚೇಂಜ್ ಇರುತ್ತೆ, ನಾನು ಹೇಳೋದೆಲ್ಲ ವಿಧಾನ ಎಲ್ಲ ಒಂದೇ ಇರುತ್ತೆ. ಯಾಕೆ ಇಷ್ಟಾಗಿ ಹೇಳ್ತಿದ್ದೀನಿ ಅಂದರೆ, ಇವಾಗ ಅಂದ್ರೆ ಹಬ್ಬ ಇರೋದ್ರಿಂದ ಆರ್ಡ್ರ್ಗಳು ಬ್ಯುಸಿ ಇದೆ ಅಂತೇಳಿ ಇವಾಗ ನಾನು ನಿಮಗೆ ಆನ್ಸರ್ ಮಾಡದಿರ ಇರೋದಕ್ಕೆ ಕಾರಣ ಅದೇ ಆಗಿದೆ. ದಯವಿಟ್ಟು ಇದನ್ನು ಯಾರೂ ಮನಸ್ಸಲ್ಲಿ ಇಟ್ಕೊಂಡಿರ, ನಮ್ಗೆ ಆರ್ಡ್ರ್ ಕೊಡಿ, ನಾನು ಸಿನ್ಸಿಯರಾಗಿ ನಿಮಗೆ ಮಾಡಿಕೊಡ್ತೀನಿ. Thank you. Video ಇವಾಗ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಇವಾಗ ಆ್ಯಡ್ ಬರುತ್ತೆ. ಜಸ್ಟ್ ಆ್ಯಡ್ ಬಂದಮೇಲೆ ಮತ್ತೆ ವಿಡಿಯೋ ಪ್ಲೇ ಆಗುತ್ತೆ ಜ್ಯುವೆಲ್ರಿ ಎಲ್ಲ, ಅದನ್ನು ನೋಡಿ. Thank you. Subscribe ಮಾಡ್ಕೊಳ್ಳಿ ಚಾನಲ್ನ. ಏನು ಅನ್ಕೋಬೇಡಿ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಯಾಕಂದರೆ ಬೇಗ ಬೇಗ ಹೇಳಿ ಮುಗಿಸ್ಬಿಡ್ಬೇಕು. ಯಾಕಂದರೆ ತುಂಬ ಅಂದರೆ ಟೈಮ್ ತುಂಬ ಕಡಿಮೆ ಇದೆ ನನಗೆ. ನೋಡ್ಬೋದು, ಇಲ್ಲಿ ಬಂದು ಲಕ್ಷ್ಮಿ ಬಂದಿದೆ, ಮತ್ತೆ ಒಂದು ಪಿಕಾಕ್ ಬಂದಿದೆ, ಒಂದು ಲಕ್ಷ್ಮಿ ಬಂದಿದೆ, ಪಿಕಾಕ್ ಬಂದಿದೆ, ಆ ಥರ ಕಂಟಿನ್ಯೂ ಆಗಿ ಡಿಸೈನ್ ಬಂದಿದೆ. ಮತ್ತು ಇಲ್ಲಿ ಹೋಗ್ತಾ ಹೋಗ್ತಾ ಮತ್ತೆ ಲಕ್ಷ್ಮಿ ಪಿಕಾಕ್ ಎಲ್ಲನೂ ಅದನ್ನೇ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾಡಿರೋದು. ನೋಡ್ಬೋದು, ಲಕ್ಷ್ಮಿ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಯಾಕಂದರೆ ಕಸ್ಟಮರು ಹೈಲೈಟ್ ಮಾಡಿದ್ದೇ ಇದನ್ನು, ನಮ್ಗೆ ಇದೇ ಥರ ಲಕ್ಷ್ಮಿ ಇರಬೇಕು ಅಂತೇಳಿ ಹೇಳಿದರು. ಆಯಿತು ಮೇಡಮ್, ಅದೇ ಮಾಡ್ಬೋದು ಅಂತೇಳಿ ಮಾಡಿದ್ದೀನಿ. ಲಕ್ಷ್ಮಿ ಚೆನ್ನಾಗಿರಬೇಕು ಅನ್ನೋದೇ ಕಾನ್ಸೆಪ್ಟ್ ಆಗಿರುತ್ತೆ. ಹಂಗಾಗಿ ಹಾರಕ್ಕೂ ಅದೇ ಲಕ್ಷ್ಮಿನೇ ಬಂದಿದೆ, ನೆಕ್ಲೆಸ್ಗೂ ಅದೇ ಬಂದಿದೆ. ಇದೇ ತೂಕ ಬಂದುಬಿಟ್ಟು ಎರಡು ಸೇರಿ ಒಂದು 60 ಗ್ರಾಮ್ ಬರ್ಬೋದು. ನಾನು ಎಕ್ಸಾಕ್ಟಾಗಿ ತೂಕ ಹಾಕಿಲ್ಲ ಇದನ್ನು, ಇದು ವಿಷಯ.
ಮತ್ತು ಇದು ಜುಮ್ಕಾ ಇದೆಯಲ್ಲ, ಜುಮ್ಕಾ ಬಂದುಬಿಟ್ಟು ಕಸ್ಟಮರ್ ಬಂದುಬಿಟ್ಟು ಇದನ್ನು ನಮ್ಗೆ ಹೇಳಿದ್ದು ಬಂದು ಬರೀ ಒಂದು 15 ಗ್ರಾಮಲ್ಲಿ ಮಾಡಲಿಕ್ಕೆ ಹೇಳಿದ್ರಿ ಇದನ್ನು. ಯಾಕಪ್ಪ ಬಿದ್ದೋಗ್ತಿ, 15 ಗ್ರಾಮಲ್ಲಿ ಮಾಡಲಿಕ್ಕೆ ಹೇಳಿದ್ರು ಕಸ್ಟಮರ್ ನಮಗೆ. ಇದು ಬಂದುಬಿಟ್ಟು ಈಗ ಕರೆಕ್ಟಾಗಿ ಸೇಮ್ ಡಿಸೈನ್ ಬರಬೇಕು ಅನ್ನೋದು ಆಗಿರೋದಿದ್ರೆ ನಾನು ನಕಾಸು ಮಾಡಲಿಕ್ಕೆ ಹೇಳಿದ್ದೆ. ಇದು ನಕಾಸು ಎಲ್ಲ ಅಂದರೆ ಕೈಯಲ್ಲಿ ಮಾಡಿ ಅಂತ. ಅದು ಸೇಮ್ ಮಾಡಿದ್ದಾರೆ. ಆದರೆ ಏನಾಗಿದೆ, ತೂಕ ಸ್ವಲ್ಪ ಜಾಸ್ತಿ ಆಗಿದೆ. ಜಾಸ್ತಿ ಅಂದರೆ ಎಷ್ಟಾಗಿದೆ ಅಂದರೆ ಸ್ವಲ್ಪ ಜಾಸ್ತಿನೇ ಆಗಿದೆ, 4.5 ಗ್ರಾಮ್ ಜಾಸ್ತಿ ಆಗಿದೆ. ಅಂದರೆ 20 ಗ್ರಾಮ್ ಅಷ್ಟಾಗಿದೆ ತೂಕ ಅದು. ಮತ್ತು ಇದು ಬಂದು ನೆಕ್ಲೆಸ್ ಬಂದು ಇದು ಆಲ್ರೆಡಿ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೇನೆ. ಮತ್ತು ಅದೇ ಡಿಸೈನೇ ಬಂದಿದೆ. ಮತ್ತು ಅದನ್ನು ಏನಕ್ಕೆ ನಿಮ್ಗೆ ಹೇಳೋದು ಅಂತೇಳಿ ಹೇಳ್ತಿಲ್ಲ, ಆದರೂ ಒಂದ್ಸಲ ನೋಡ್ಕೊಳ್ಳಿ. ಚೆನ್ನಾಗಿ ಬಂದಿದೆ ಎಲ್ಲನೂ, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಲಕ್ಷ್ಮಿ ಅಂತೂ ತುಂಬ ಕಳೆ ಇದೆ, ಚೆನ್ನಾಗಿದೆ ಎಲ್ಲನೂ. ಇದು ವಿಷಯ. ಮತ್ತು ಬಳೆ ನೋಡ್ಬೋದು. ಬಳೆ ಕಸ್ಟಮರ್ ಏನು ಡಿಸೈನ್ ಹೇಳಿದಾರೋ ಸೇಮ್ ಅದೇ ಮಾಡಿದ್ದಾರೆ ಕೆಲಸಗಾರರು, ಒಂಚೂರು ಕೂಡ ಚೇಂಜಸ್ ಇಲ್ಲ. ಶಾಂಪಲ್ ಏನು ಕೊಟ್ಟಿದ್ರೆ ಸೇಮ್ ಅದೇ ಮಾಡಿದ್ದಾರೆ. ಏನಂದರೆ ಇದು ಒಂದೇ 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 ಜೊತೆ ಡಿಸೈನು 3 ಸೆಟ್ ಮಾಡಿಸಿದ್ದಾರೆ. 3 ಸೆಟ್ ಅಂದರೆ ಎಲ್ಲ ಬೇರೆ ಬೇರೆಯವ್ರಿಗೆ, ಅಂದರೆ ಕಸ್ಟಮರ್ ಎಲ್ಲ ಒಂದೇ ರಿಲೇಟಿವ್ ಅವರು. ಹಂಗಾಗಿ ಅವರೆಲ್ಲ ಒಂದೇ ಡಿಸೈನ್ ಇರಲಿ ಬಿಡಿ ಮಂಜು ಅವ್ರಿಗೆ, ಏನಾದರೂ ಚೇಂಜ್ ಮಾಡೋದೇನು ಬೇಡ. ಯಾಕಂದರೆ ಇದು ಲೈಟ್ ವೇಟ್ ಇರೋದ್ರಿಂದ ಏನಂದರೆ ತುಂಬ ಡಿಸೈನ್ ಅವೆಲ್ಲ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಅವರು ಕರೆಕ್ಟಾಗಿ. ಅದು ಒಳ್ಳೆಯದೇ ಆಗಿದೆ. ಯಾಕಂದರೆ ಅವ್ರು ಏನೋ ಡಿಸೈನ್ ಎಕ್ಸ್ಪೆಕ್ಟ್ ತುಂಬ ತೆಳು ಬರ್ತಿತ್ತು, ಇದು ಹಂಗಾಗ್ತಿತ್ತು. ಮತ್ತು ಇದು ರೇಡಿಯಂ ಪಾಲಿಶ್ ಬರಬೇಕು, ಇಲ್ಲ ವೈಟಾಗಿ ಕಾಣ್ತಿದೆಯಲ್ಲ ಇದೆಲ್ಲ ಬರಬೇಕು ಅಂತ ಹೇಳಿದ್ರು. ಆಯಿತು ಸರ್, ಅದು ಹಂಗೆ ಬರುತ್ತೆ ಅಂತ ಹೇಳಿದ್ದೆ. ಇದನ್ನು ನಾನು KGF ಅಲ್ಲಿ ಕೊಟ್ಟು ಮಾಡಿಸಿರೋದು. ನಾನು ಮಾಮೂಲಾಗಿ ಬೆಂಗಳೂರಲ್ಲಿ ಕೊಟ್ಟು ಮಾಡಿಸಿದ್ನಲ್ಲ, ಇದು KGF ಅಲ್ಲಿ ಕೆಲಸಗಾರರಿದ್ದಾರೆ, ಅವ್ರ ಕೈ ಕೊಟ್ಟು ಮಾಡಿಸಿದ್ದು ಇದನ್ನು. ಮತ್ತು ಪಾಲಿಶು ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಬಫಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದ್ರ ಒಳಗಡೆ ಪ್ಲಾಸ್ಟಿಕ್ದೊಂದು ರಬ್ಬರ್ ಹಾಕ್ಕೋಬೋದು. ರಬ್ಬರ್ ಅಂದರೆ ಪ್ಲಾಸ್ಟಿಕ್ದೊಂದು ರಬ್ಬರ್ ಬರುತ್ತೆ, ಸ್ವಲ್ಪ ಸಪೋರ್ಟ್ ಬರುತ್ತೆ ಅದಕ್ಕೆ, ಸ್ವಲ್ಪ ಸ್ಟ್ರೆಂತ್ ಹಂಗೆ ಕಾಣಿಸುತ್ತೆ ಮತ್ತು ತೂಕ ಇದ್ದಂಗೆ ಅನಿಸುತ್ತೆ, ಅದಕ್ಕೋಸ್ಕರ ಅದು ಹಾಕ್ತೀವಿ. ಮತ್ತು ಇನ್ನೊಂದು ಬಳೆ ಬಂದುಬಿಟ್ಟು ನಮ್ಮೂರಿಂದ ಒಂದು 35 ಕಿಲೋಮೀಟ್ರ್ ಆಗುತ್ತೆ, ಅಂದರೆ ಫ್ಯಾಕ್ಟ್ರಿ ಗೇಟ್ ಅದೇನೋ ಹೇಳ್ತಾರೆ. ಅಲ್ಲಿಂದ ಕಸ್ಟಮರ್ ಬಂದು ಯೂಟ್ಯೂಬಲ್ಲಿ ನೋಡಿ ತುಂಬ ದಿನದಿಂದ ನೋಡ್ತಿದ್ವಿ ಸರ್ ನಿಮ್ಮ ವೀಡಿಯೋಸು, ಅದನ್ನೆಲ್ಲ ನೋಡ್ತಿದ್ವಿ ಅಂತ ಹೇಳ್ತಿದ್ರು. ಅವ್ರು ಬಂದು ಆರ್ಡ್ರ್ ಮಾಡಿದ್ದಾರೆ. ಅವರು ಏನು ಹೇಳಿದ್ರು ಅಂದರೆ ಇದು ಒಂದು ಕಡೆ ರೆಡ್ಡು ಒಂದು ಕಡೆ ಗ್ರೀನು ಹಾಕೋಣ ಅಂತ ಅಂದ್ಕೊಂಡಿದ್ದು. ಕೆಲಸಗಾರ ಏನು ಹೇಳ್ದಂದರೆ ಇಲ್ಲ ಈ ಥರ ಬೇಡ, ಒಂದು ಕಡೆ ರೆಡ್ಡು ಗ್ರೀನ್ ಹಾಕೋಣ, ಸೆಂಟ್ರಲ್ ಚೇಂಜ್ ಮಾಡೋಣ ಅಂತೇಳಿ ಹೇಳಿದ್ದಾರೆ, ಮಾಡಿದ್ದಾನೆ. ತುಂಬ ಚೆನ್ನಾಗಿ ಬಂದಿದೆ. ಇದು ಕ್ಯಾಸ್ಟಿಂಗ್ ಡಿಸೈನ್ ಆ್ಯಕ್ಚುಲಿ. ಇದು ಏನಂದರೆ ಕೆಲಸಗಾರರು ಇದನ್ನು ಕೈ ಹ್ಯಾಂಡ್ ಮೇಡೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾನೆ. ಅಂದರೆ ಲೈಟ್ ವೇಟ್ ಇದು. ಯಾಕಂದರೆ ಕಸ್ಟಮರ್ ಅಂದ್ಕೊಂಡಿದ್ದೇನೆಂದರೆ ಬರೀ ಒಂದು 20 ಗ್ರಾಮಲ್ಲಿ ಮಾಡಿಸಿ ಅಂತ ಅಂದ್ಕೊಂಡಿದ್ದು. 20 ಗ್ರಾಮ್ಗೆ ಆಗಲ್ಲ ಅದು, ಯಾಕಂದರೆ ಡಿಸೈನ್ ಹಂಗಿದೆ, ಅದು ಡಿಸೈನ್ ತುಂಬ ಹೆವಿ ಇರೋದ್ರಿಂದ 20 ಗ್ರಾಮ್ಗೆ ಆಗಲಿಲ್ಲ. ಇದು 24 25 ಗ್ರಾಮ್ ಆಗಿದೆ. ಇದು ಅಷ್ಟೇ 4-5 ಗ್ರಾಮ್ ಜಾಸ್ತಿ ಆಗಿದೆ.
ಏನಾಗುತ್ತೋ ನೋಡಬೇಕು. ಕಸ್ಟಮರ್ಗೆ ನಾವು ಎಲ್ಲನೂ ಹೇಳಲಿಕ್ಕಾಗಲ್ಲ, ಪ್ರತಿಯೊಂದನ್ನು ಸ್ಟಾರ್ಟಿಂಗಲ್ಲೇ ತೂಕ ಇಷ್ಟೇ ಆಗುತ್ತೆ ಅಷ್ಟೇ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನೋಡಿ, ಇದರ ಒಳಗಡೆ ಈ ಥರ ರಬ್ಬರ್ ಬರುತ್ತೆ, ಪ್ಲಾಸ್ಟಿಕ್ ರಬ್ಬರ್ ಬರುತ್ತೆ. ಆವಾಗ ಸ್ವಲ್ಪ ಸ್ಟ್ರಾಂಗ್ ಕಾಣುತ್ತೆ. ಇದು ವಿಷಯ. ಮತ್ತು ಬಂದು ಇದೇ ಈ ಬಳೆ ಜೊತೆಗೇ ಕಸ್ಟಮರು ಅವ್ರ ಫ್ರೆಂಡ್ಸ್ ಇಬ್ಬರು ಅವರು ಇದ್ರ ಜೊತೆಗೇ ಅವ್ರು ಆರ್ಡ್ರ್ ಮಾಡಿದ್ದು. ಅಂದರೆ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇದು ಬೇರೆಯವ್ರದ್ದು. ಇದು ವಾಲೆ ನೋಡ್ಬಾರ್ದು, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಮತ್ತು ನಾನು ಇದು ಹೇಳ್ದೆ, ಇದು ಆಕ್ಷನ್ ಬರೋ ಥರ ಮಾಡೋಣ ಅಂತೇಳಿ. ಇಲ್ಲ ಸರ್, ನಿಮಗೆ ಸೇಮ್ ಆ್ಯಸ್ it is ಅದೇ ಏನಿದೆ ಹಂಗೆ ಮಾಡಿ ಅಂತ ಹೇಳಿದ್ರು. ಸರಿ ಮೇಡಮ್, ಹಂಗೆ ಮಾಡೋಣ ಅಂತೇಳಿ ಹಂಗೆ ಮಾಡಿದ್ದೀನಿ. ಇದನ್ನು ಡೆಲಿವರಿ ತೊಗೊಂಡು ಹೋಗ್ತಾರೆ, ಚಿಂತಾಮಣಿಗೆ ಬಂದು ತೊಗೊಂಡು ಹೋಗ್ತಾರೆ. ಅವ್ರು ಕೆ ಆರ್ ಪುರ ಹತ್ರ ಆಗ್ತೈತೆ, ಯಾಕೋ ಅವರು ಅಲ್ಲಿಗೆ ಹೋಗಲಿಲ್ಲ, ಚಿಂತಾಮಣಿಗೆ ಬಂದರು. ಇದು ವಿಷಯ. ಇದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ಲಾಸ್ಟ್ ಟೈಮು ಇನ್ಸ್ಟಾಗ್ರಾಮಲ್ಲಿ ಮೈಸೂರಲ್ಲಿ ಡಿಸೈನ್ ಅಂಗಡಿ ಇದೆ ಅವ್ರದ್ದು, ಅವ್ರು ಮಾಡಿರೋ ಡಿಸೈನ್ ಇದು. ಅವರು ರೀಲ್ಸಲ್ಲಿ ಮಾಡಿದಾಗ ಅದನ್ನು ನೋಡಿ ನಮಗೆ ಆರ್ಡ್ರ್ ಕೊಟ್ಟಿದ್ದಾರೆ, ನಂದಿ ಜ್ಯುವೆಲ್ರೀಸ್ ಅಂತ. ಯಾಕಂದರೆ ನಂದಿ ಜ್ಯುವೆಲ್ರೀಸ್ ಅವರು ಮೈಸೂರಲ್ಲಿ ಅವರು ತುಂಬ ವೀಡಿಯೋಗಳು ಪೋಸ್ಟ್ಗಳೆಲ್ಲ ನಾನು ನೋಡ್ತಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅವ್ರು ಮಾಡಿರೋ ಸೆಲೆಕ್ಟ್ ಮಾಡಿರೋ ಅದರಲ್ಲಿ ಸೆಲೆಕ್ಟ್ ಮಾಡಿರೋ ಡಿಸೈನೇ ಇದು. ಮತ್ತು ಇದು ನೋಡ್ಬೋದು ವಾಲೆ, ಇದು ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿದ್ದು. ಇದೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದೆ, ಯಾಕಂದರೆ ಅವ್ರು ಹೇಳಿದಾಗ ಲಕ್ಷ್ಮಿ ಸ್ವಲ್ಪ ಚೇಂಜ್ ಇತ್ತು ವಾಲೆಯಲ್ಲಿ, ಅದು ಮಾಡಿದ್ರೆ ಚೆನ್ನಾಗಿರಲ್ಲ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ಮಾಡಿದ್ದೀನಿ. ಈ ವಿಷಯ. ಇದಕ್ಕೆಲ್ಲ ಆ್ಯಂಟಿ ಕಲರ್ ಆಗಿದೆ. ಇದು ವಾಲೆ ಸಾರಿ ಜುಮ್ಕ ಬಂದುಬಿಟ್ಟು ನಮಗೆ ಇಷ್ಟು ದಿನ ಇವರು ಚಂದನ ಅಂತೆಲ್ಲ ಹುಡುಗಿ ತುಂಬ ನಮಗೆ ಹೆಲ್ಪ್ ಮಾಡಿದಲ್ಲ. ನಮ್ಮ ಅಂಗಡಿಗೆ ಮೊದಲು ಎಲ್ಲ ನಾನು ಬೆಳ್ಳಿ ಐಟಮ್ ಎಲ್ಲ ತುಂಬ ಆ ಹುಡುಗಿ ಕೈಗೆ ಉಂಗುರಗಳೆಲ್ಲ ಹಾಕಿ ತುಂಬ ಫೋಟೋಸು ಇವೆಲ್ಲ ತೆಗಿತಿದ್ದೆ. ಈಗ ಹುಡುಗಿಗೆ ಮದುವೆ ಸೆಟ್ ಆಗಿದೆ. ಆ ಹುಡುಗಿ ಅವರು ಬಂದು ನಮ್ಮ ಹತ್ರ ಬಂದು ಆರ್ಡ್ರ್ ಮಾಡಿದ್ರು, ಈ ಥರ ಜುಮ್ಕ ಬೇಕು ಅಂಕಲ್ ನಮಗೆ, ಇದೇ ಥರ ಮಾಡಿಕೊಡಿ ಅಂತ ಹೇಳಿದ್ರು. ಸ್ವಲ್ಪ ದೊಡ್ಡ ಸೈಜ್ ಬರಬೇಕು, ಕಡಿಮೆ ಅಂತೂ ಬರೋದು ಬೇಡ ಅಂತ ಹೇಳಿದರು. ಆಯ್ತಮ್ಮ ಹಂಗೆ ಮಾಡೋಣ ಅಂತೇಳಿ ಮಾಡಿಕೊಟ್ಟಿದ್ದೀನಿ. ಇವ್ರದ್ದೇ ಮಂಗಲ ಚೈನ್ ಒಂದಿದೆ, ಅದನ್ನು ಮಾಡಬೇಕು. ಇನ್ನೂ ಸ್ವಲ್ಪ ಕೆಲಸ ನಡೀತಿದೆ, ಅದು ಚೆನ್ನಾಗಿ ಬರುತ್ತೆ, ಅದನ್ನು ವಿಡಿಯೋ ಮಾಡ್ತೀನಿ. ಮತ್ತು ಇದು ತುಮಕೂರಿಂದ ರೆಕಮೆಂಡ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಅವ್ರು ರೆಕಮೆಂಡ್ ಮಾಡಿದ್ದು, ಅವರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಅವ್ರ ಹತ್ರ ಹಳೆ ಚಿನ್ನ ಇತ್ತು ಸ್ವಲ್ಪ, ಅದನ್ನು ಹಾಕ್ಬಿಟ್ಟು ಮತ್ತು ನಮಗೆ 916 ಮಾಡಿಕೊಡಿ ಅಂತೇಳಿ ಹೇಳಿದರು. ಈಗ ಅದನ್ನು ಮಾಡಿದ್ದೀವಿ. ಇನ್ನು ಇದಕ್ಕೆ ಹಾರ ಒಂದು ಹೇಳಿದ್ದಾರೆ, ಅದು ಕೂಡ ಮಾಡಬೇಕು, ಮಾಡ್ತಿದ್ದೀನಿ. ಇದು ಶಾಂಪಲ್ ತೋರಿಸಿದ್ರು, ಏನಿದೆಯೋ ಅದೇ ಮಾಡಿದ್ದೀವಿ ನಾವು. ಯಾಕಂದರೆ ಡಿಸೈನ್ ಅವರು ಸೆಲೆಕ್ಟ್ ಮಾಡಿರೋದನ್ನು ನಾವು ಮಾಡಿಕೊಟ್ಟಿದ್ದೀನಿ.
ಇದು ಒಂದು, ಮತ್ತು ಇದರ ಜೊತೆಗೆ ಇನ್ನೂ ಒಂದು ಇದೆ. ಇನ್ನು ಮತ್ತು ಇವರು ಇನ್ನೂ ವಾಲೆ ಒಂದು ಜೊತೆ ಏನೋ ಇದೆ, ಅದನ್ನು ತೋರಿಸ್ತೀನಿ. ಎಲ್ಲನೂ ಏನಾಗಿದೆ ಅಂದರೆ, ಎಲ್ಲ ಡೆಲಿವರಿ ಕೊಡಲಿಕ್ಕೆ ಎಲ್ಲಿ ಹೋಗಿ ಕೊಡಲಿಕ್ಕೆ ಟೈಮ್ ಇಲ್ಲ ಒಂದು ಕಡೆ, ಅದೊಂದು. ಮತ್ತು ಇದಕ್ಕೆ ಥ್ರೆಡ್ ಹಾಕ್ಸಿದ್ದೀನಲ್ಲ, ಇದು ತುಂಬ ಚೆನ್ನಾಗಿರುತ್ತೆ ಥ್ರೆಡ್ಡು. ನಿಮ್ಗೆ ಅನ್ಸ್ಬೋದು ಏನು ಇದು ನೆಕ್ಲೆಸ್ ಇಷ್ಟಿದೆ, ಥ್ರೆಡ್ ನೋಡಿದ್ರೆ ತುಂಬ ಹೆವಿ ಇದೆ ಅಂತ ಅನಿಸುತ್ತೆ ನಿಮಗೆ. ಆದರೆ ಇದು ಏನು ಎಷ್ಟು ಮಾತ್ರ ಕೂಡ ತೂಕ ಏನಾದರೂ ತೂಕ ಇದೆಯಾ? ಇದು ಏನೂ ಇಲ್ಲ, ತೂಕ ತುಂಬ ಲೈಟ್ ವೆಯ್ಟ್ ಇರುತ್ತೆ ಇದು. ನಿಮ್ಗೆ ಆರ್ಟಿಫಿಷಿಯಲಲ್ಲಿ ಮಾಮೂಲಿ ರೆಡಿಮೇಡಲ್ಲಿ ಬರುತ್ತೆ ಈ ಥರ ಮೆಟಲ್ ಹುಕ್ ಬಂದುಬಿಟ್ಟು. ನಾನು ಆ ಥರ ಮಾಡಿಸಲ್ಲ, ಇದಕ್ಕೆ ಮಾಡಿಸ್ಕೊಟ್ಟಿರ್ತೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಸುಮಾರು ಒಂದು 200 ರೂಪಾಯಿ ತಗೊಳ್ತಾರೆ ಇದಕ್ಕೆ, ಈ ಥ್ರೆಡ್ಡಿಗೆ. ಆದರೂ ಕೂಡ ನಾನು ಅದೇ ಕೆಲಸಕ್ಕೆ ಅದನ್ನು ಮಾಡ್ತಿರ್ತೀನಿ. ಇದು ವಿಷಯ ಇದು ನೋಡ್ಬೋದು. ಲಕ್ಷ್ಮಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಮೂರಿದೆ, ಮೂರೂ ಸ್ವಲ್ಪ ಡಿಸೈನ್ ಚೇಂಜಸ್ ಬರುತ್ತೆ ಅಷ್ಟೇ. ಆದರೆ ನೋಡಲಿಕ್ಕೆ ಓವರಾಲಾಗಿ ಎರಡೂ ಎಲ್ಲನೂ ಒಂದೇ ಥರನೇ ಇರುತ್ತೆ. ಇದರಲ್ಲಿ ಯಾವ ತೋರಿಸಿದ್ರು ಒಂದೇನೇ ಬಿಡಿ. ಇದೆ ಏನಿದೆ. ಇದು ಬಿಸ್ಕೆಟ್ ಚೈನ್ ಅಂತೀವಿ. ಇದು ಬಂದು ತೂಕ ಬಂದುಬಿಟ್ಟು 20 ಗ್ರಾಮ್ ಹೇಳಿದ್ರು ಕಸ್ಟಮರು. ಇದು 20 ಗ್ರಾಮೇ ಬರುತ್ತೆ. ಲೆಂತ್ ಬಂದುಬಿಟ್ಟು 20 ಇಂಚ್ ಇರಬೇಕು ಅಂತ ಹೇಳಿದ್ರು, 20 ಇಂಚಿನೇ ಬರುತ್ತೆ ಇದು. ಯಾಕಂದರೆ ರೆಗ್ಯುಲರಾಗಿ ಬರೋದು ಅಷ್ಟೇ ಇದು. ಇದು ನೋಡಲಿಕ್ಕೆ ತುಂಬ ಹೆವಿ ಕಾಣುತ್ತೆ, ಮತ್ತು ನಿಮಗೆ ಹಾಕ್ಕೊಂಡು ಕೂಡ ಕಂಫರ್ಟ್ ಚೆನ್ನಾಗಿರುತ್ತೆ, ಏನೋ ಇರಿಟೇಟಿಂಗ್ ಆಗಲ್ಲ, ಇದು ಇಚಿಂಗ್ ಆಗಲ್ಲ, ಚೆನ್ನಾಗಿರುತ್ತೆ ಚೈನ್ ಇದೊಂದು. ಮಧ್ಯದಲ್ಲಿ ಓಮ್ ಅಂತ ಬಂದಿದೆ, ಚೆನ್ನಾಗಿದೆ ಎಲ್ಲಾನು. ಎಲ್ಲನೂ 916 ಗೋಲ್ಡಲ್ಲೇ ಮಾಡಿರೋದು, ಯಾವುದು ಕೂಡ ಕಡಿಮೆ ಟಚ್ ಇಲ್ಲ. ಇದು ಬಳೆ, ಈ ಬಳೆ ಇಷ್ಟು ಚೆನ್ನಾಗಿರೋದು ರಿಜೆಕ್ಟ್ ಆಗಿರೋದಕ್ಕೆ ನನಗಂತೂ ತುಂಬ ಬೇಜಾರಾಗ್ತಿದೆ. ಇಷ್ಟು ಚೆನ್ನಾಗಿರೋ ಬಳೆ ಇವಾಗ ಮೆಲ್ಟ್ ಮಾಡ್ಬೇಕಾದ್ರೆ ನನ್ನ ಮನಸ್ಸು ಬರ್ತಿಲ್ಲ. ಆದರೂ ತುಂಬ ಟ್ರೈ ಮಾಡಿದೆ ನಾನು. ಇದು ಸೈಜ್ ಕಡಿಮೆ ಇದ್ದಿದ್ರೆ ಒಂದು ನಾಲ್ಕೈದು ಜನ ಕಸ್ಟಮರ್ ಕೇಳಿದೆ ನಾನು, ಸೈಜ್ ಕಡಿಮೆ ಇದ್ದರೆ ತಗೊಳ್ಳೋರು ಎಲ್ಲರೂ. ನಾನು.